ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಶರಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ನಮಸ್ಕಾರ. ಕಾಠಕದ ಎರಡನೇ ಅಧ್ಯಾಯದ ಮೊದಲನೇ ವಲ್ಲಿಯ 14ನೆಯ ಮಂತ್ರ ಆರಂಭವಾಗ್ತಾ ಇದೆ. ಯಥೋದಕಂ ದುರ್ಗೆ ವೃಷ್ಟಂ ಪರ್ವತೇಶು ವಿಧಾವತಿ ಏವಂ ಧರ್ಮಾನ್ ಪೃಥಕ್ ಪಶ್ಯನ್ ಸ್ಥಾನೇವಾನುವಿಧಾವತಿ. ಯಥೋದಕಂ ದುರ್ಗೆ ವೃಷ್ಟಂ ಪರ್ವತೇಶು ವಿಧಾವತಿ. ದುರ್ಗದಲ್ಲಿ ಅಂದರೆ ಎತ್ತರವಾದಂತಹ ಸ್ಥಳದಲ್ಲಿ ಹೊಯ್ದಂತಹ ಮಳೆ, ಬಿದ್ದಂತಹ ಮಳೆ, ಆ ಮಳೆಯ ನೀರು ಪರ್ವತಗಳಲ್ಲಿಯೇ ಹೇಗೆ ಹರಿದು ಹೋಗುತ್ತೋ ಹಾಗೆಯೇ ಧರ್ಮರುಗಳನ್ನು ಅಂತಂದರೆ ಆತ್ಮರುಗಳನ್ನು ಬೇರೆ ಬೇರೆ ಅಂತ ಯಾವಾತ ಕಾಣ್ತಾನೋ ಅವನು ಬೇರೆ ಬೇರೆಯ ಶರೀರವನ್ನು ಯಾರು ಅನುಸರಿಸ್ತಾರೋ ಅಂಥವರನ್ನೇ ಅನುಸರಿಸಿ ಓಡ್ತಾ ಇದ್ದಾನೆ ಅಂತ. ಆತ್ಮನು ಬೇರೆ ಬೇರೆ ಒಂದೊಂದು ಶರೀರಕ್ಕೂ ಬೇರೆ ಬೇರೆಯಾಗಿ ಇರತಕ್ಕಂಥವನು ಅಂತ ತಿಳಿದುಕೊಂಡ್ರೆ, ಆತ್ಮನು ಬೇರೆ ಬೇರೆ ಅಂತ ತಿಳಿದುಕೊಂಡ್ರೆ ಅಂಥವರು ಆತ್ಮಜ್ಞಾನವನ್ನು ಹೊಂದೋದಿಲ್ಲ ಅಂತ ಈ ಮಂತ್ರ ಹೇಳ್ತಾ ಇದೆ. ನಮಸ್ಕಾರ.